ಹಾಯ್ ಎಲ್ರಿಗೂ, ಇವತ್ತು ತುಂಬ ಟೇಸ್ಟಿಯಾಗಿ ಸಿಂಪಲ್ಲಾಗಿ ಒಂದು ಚಿಕನ್ ಬಿರಿಯಾನಿ ಹೇಗೆ ಮಾಡೋ ಅಂತ ಹೇಳ್ಕೊಡ್ತೀನಿ. ನಾನು ಇದೇ ರೀತಿಯಾಗಿ ಮಾಡ್ತೀನಿ ಯಾವಾಗಲೂ ಮನೆಯಲ್ಲಿ. ಡೈರೆಕ್ಟಾಗಿ ಬಿರಿಯಾನಿ ಮಾಡೋ ಪಾತ್ರೆಯಲ್ಲಿ ಹಾಕ್ಕೊಳ್ಳೋಣ. ಒಂದು 1/4 kg chicken ಹಾಕ್ಕೊಳ್ತಾ ಇದ್ದೀನಿ. ನೀಟಾಗೆಲ್ಲ ತೊಳೆದಿದ್ದೀನಿ. ಅದಕ್ಕೆ ಚಕ್ಕೆ, ಲವಂಗ ಹಾಗೂ ಇಲಾಚಿ ಹಾಕ್ಕೊಳ್ತೀನಿ. ಉಪ್ಪು ರುಚಿಗೆ ತಕ್ಕಷ್ಟು. ಎಲ್ಲ ಚಿಕನ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಅರಿಶಿಣ, ಖಾರದ ಪುಡಿ ಒಂದು 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 2 ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ, 2-3 ಹಾಕ್ಕೊಳ್ಳಿ. ಒಂದು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ ಮೀಡಿಯಮ್ ಸೈಜಲ್ಲಿ. ಅದೇ ರೀತಿಯಾಗಿ ಒಂದು 2 ಸ್ಪೂನ್ ಆಯಿಲ್ ಹಾಕ್ಕೊಳ್ಳಿ. ಆಮೇಲೆ ನಾನು ಚಕ್ಕೆ, ಲವಂಗ, ಧನಿಯಾ ಕಾಳು ಈ ಮೂರನ್ನು ಹುರಿದ್ಬಿಟ್ಟು ಪೌಡರ್ ಮಾಡಿ ಇಟ್ಕೊಂಡಿರ್ತೀನಿ ಯಾವಾಗಲೂ ಬಿರಿಯಾನಿಗೋಸ್ಕರ. ಅದು ಒಂದು 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಆ ಪೌಡರನ್ನು. ಹಾಗೆ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು 1/4 kg ಚಿಕನ್ಗೆ ಸಾಕಾಗುತ್ತೆ ಮೊಸರು. ಒಂದು ಬಟ್ಲು ಮೊಸರು ಹಾಕ್ಕೊಳ್ಳಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಎತ್ತಿಟ್ಕೊಳ್ಳಿ. ಟೈಮ್ ಇದ್ದರೆ ಅರ್ಧ ಗಂಟೆ ಎತ್ತಿಟ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಬೇಯೋದಕ್ಕೆ ಇಟ್ಬಿಡಿ. ನಾನಿಲ್ಲಿ ಒಂದು ಅರ್ಧ ಗಂಟೆ ಎತ್ತಿಟ್ಕೊಳ್ತೀನಿ ಸೈಡಲ್ಲೇ. ಸ್ವಲ್ಪ ಕೊತ್ತಂಬರಿ ಪುದೀನನ ಹಾಕ್ಕೊಳ್ಳಿ ಮೇಲೆ. ಹಾಕ್ಕೊಂಡ್ಬಿಟ್ಟು ಎಲ್ಲ ನೀಟಾಗಿ ಮುಚ್ಚಿ ಒಂದು ಅರ್ಧ ಗಂಟೆ ಎತ್ತಿಡ್ತಾಯಿದ್ದೀನಿ ನಾನಿವಾಗ. ಇವಾಗ ಅರ್ಧ ಗಂಟೆ ಆಗಿದೆ. ಹಾಗೆ ನಾನು ಗ್ಯಾಸ್ ಮೇಲೆ ಇಡ್ತಾಯಿದ್ದೀನಿ. ಹಾಗೆಯೇ ನೀರೇನು ಹಾಕೋದು ಬೇಕಾಗಿಲ್ಲ, ಅದೇ ಚಿಕನಲ್ಲೇ ಸ್ವಲ್ಪ ನೀರು ಬಿಟ್ಕೊಂಡು ಅದೇ ಎಲ್ಲ ಬಾಯ್ಲ್ ಆಗುತ್ತೆ. ಮೊಸರಲ್ಲಿ ಹಾಕಿರ್ತೀವಲ್ಲ, ಆಯಿಲು ಮೊಸರು ಎಲ್ಲ ಹಾಕಿರೋದ್ರಿಂದ ಅದೇ ಕುದ್ಕೊಳ್ಳುತ್ತೆ, ನೀರು ಹಾಕೋ ಅವಶ್ಯಕತೆ ಇಲ್ಲ. ಆದರೂ ಬೇಕು ಅನ್ಸಿದ್ರೆ ಸ್ವಲ್ಪ ಹಾಕ್ಕೊಳ್ಳಿ. ಚಿಕನ್ ಕುದ್ದಿಲ್ಲ ಅಂದರೆ, ಬಲ್ತಿರೋ ಚಿಕನ್ ಆದರೆ ಕುದ್ದಿಲ್ಲ ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ. ನನಗೆ ನೀರು ಬೇಕಾಗಲಿಲ್ಲ, ಅದರಲ್ಲೇ ಕುದ್ದಿದೆ ಚಿಕನು. ಇವಾಗ ರೈಸ್ಗೋಸ್ಕರ ಬಾಯ್ಲ್ ಮಾಡೋಕ್ಕೆ ಇಡ್ತಾಯಿದ್ದೀನಿ. ನಾನು ಆಲ್ರೆಡಿ ಬಾಸುಮತಿ ರೈಸನ್ನು ನಾನು ಅರ್ಧ ಗಂಟೆ ನೆನೆ ಹಾಕಿ ಇಟ್ಟಿದ್ದೀನಿ ನೀರಲ್ಲಿ. ಅದಕ್ಕೋಸ್ಕರ ಇವಾಗ ನೀರು ತೊಗೊಂಡಿದ್ದೀನಿ. ಅದರಲ್ಲಿ ಉಪ್ಪು, ಸಾಜೀರ, 2 ಸ್ಪೂನ್ ಆಯಿಲು, ಒಂದು ಬಿರಿಯಾನಿ ಎಲೆ, ಹಾಗೆ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಂತರ ಇದನ್ನು ನಾವು ಕುದಿಯೋಕ್ಕಿಡೋಣ. ಹಾಗೆ ಸ್ವಲ್ಪ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಒಂದು ಸೈಡ್ ನಾನು ಅನ್ನಕ್ಕೆ ರೆಡಿ ಮಾಡ್ಕೊಳ್ತೀನಿ. ಹಾಗೆ ಬಿರಿಯಾನಿಗೋಸ್ಕರ ನಾನು ಶೇರ್ವ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಡೆ ಚಿಕನ್ನು ಕುದೀತಾ ಇದೆ. ಇದೆಲ್ಲ ಮೂರು ಇಟ್ಕೊಂಡಿದ್ದೀನಿ ಒಂದೇ ಟೈಮಲ್ಲೇ. ಹಾಗೆ ಇವಾಗ ನೋಡಿ ನೀರು ಬಾಯ್ಲ್ ಆಗಿದೆ. ಈ ನೀರಲ್ಲಿ ನಾನು ನೆನೆಸಿದಂಥ ಬಾಸುಮತಿ ರೈಸ್ ಹಾಕ್ಕೊಳ್ತಾ ಇದ್ದೀನಿ. ಇದು ಅರ್ಧ ಗಂಟೆ ನೆಂದಿದೆ, ಹಾಗಾಗಿ ಬೇಗ ಆಗುತ್ತೆ ಅನ್ನ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು 80-90% ಕುದಿಸ್ಕೊಳ್ಳಿ. ಇದೆಲ್ಲ ಕುದ್ದಾದಮೇಲೆ ಒಂದು ಸ್ವಲ್ಪ ಸ್ಟ್ರೈನರಲ್ಲಿ ನಾನು ಎಕ್ಸ್ಟ್ರಾ ನೀರು ತಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಾಗಿದೆ ಇವಾಗ 90% ಕುದ್ದಿದೆ ಅನ್ನ. ಹಾಗಾಗಿ ಅದನ್ನೆಲ್ಲ ನಾನು ನೀರೆಲ್ಲ ಜಾನ್ಕೊಳ್ತಾ ಇದ್ದೀನಿ.
ಇದೆಲ್ಲ ಆಗಿದೆ. ಸಾರಿ, ಇಲ್ಲಿ ನಾನು ಚಿಕನ್ ಮೇಲೆ ರೈಸ್ ಹಾಕೋದು ಅದು ವಿಡಿಯೋ ರೆಕಾರ್ಡ್ ಆಗಿಲ್ಲ. ಹಾಗಾಗಿ ನಾನು ಚಿಕನ್ ಮೇಲೆ ಒಂದು ಲೇಯರ್ ಅನ್ನ ಹಾಕ್ಬಿಟ್ಟಿದ್ದೀನಿ. ಅದನ್ನು ಅನ್ನದ ಮೇಲೆ ನಾನು ಈರುಳ್ಳಿ ಫ್ರೈ ಮಾಡಿ ಇಟ್ಕೊಂಡಿದ್ದೆ ಬಿರಿಯಾನಿಗೋಸ್ಕರ. ಆ ಈರುಳ್ಳಿನ ಮತ್ತು ಒಂದು ಸ್ಪೂನ್ ತುಪ್ಪ, ಕೊತ್ತಂಬರಿ ಹಾಗೂ ಪುದೀನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಉಳಿದ ಅನ್ನನೆಲ್ಲ ಮೇಲ್ಗಡೆ ಹಾಕ್ಕೊಳ್ತೀನಿ. ಎಲ್ಲ ಹಾಕ್ಕೊಂಡು ಸ್ಮೂತಾಗಿ ಅದು ರೈಸೆಲ್ಲ ಸ್ಪ್ರೆಡ್ ಮಾಡಿಬಿಡಿ. ಸ್ಪ್ರೆಡ್ ಮಾಡಿದ್ಮೇಲೆ ಹಾಗೆ ಉಳಿದಂಥ ಆನಿಯನ್ನು ನಾನು ಆಯಿಲ್ನಲ್ಲಿ ಫ್ರೈ ಮಾಡ್ಕೊಂಡಿದ್ನಲ್ಲ ಅದು ಅಷ್ಟು ಹಾಕ್ಕೊಳ್ತೀನಿ. ನಂತರ ಸ್ವಲ್ಪ ಕೊತ್ತಂಬರಿ ಪುದೀನಾನು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪನೂ ಹಾಕ್ಕೊಳ್ತೀನಿ ಸ್ವಲ್ಪ. ನಾನು ಭಾಳ ತುಪ್ಪ ಯೂಸ್ ಮಾಡಿಲ್ಲ, ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ ತುಪ್ಪನ. ಆದರೂ ಬಿರಿಯಾನಿಗೆ ತುಪ್ಪದಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ. ಹಾಗಾಗಿ ತುಪ್ಪ ಸ್ವಲ್ಪ ಹಾಕ್ಕೊಳ್ಳಿ, ಏನಾಗಲ್ಲ ಹೆಚ್ಚು ಕಡಿಮೆ. ನಂತರ ನಾನು ಇಲ್ಲಿ ಸ್ಮೋಕಿ ಫ್ಲೇವರ್ಗೋಸ್ಕರ ಸ್ವಲ್ಪ ಇಡ್ಲಿ ಸಿಗುತ್ತಲ್ವ ಮಾರ್ಕೆಟಲ್ಲಿ ಆದರೂ ಎಲ್ಲರೂ ಹೊರ್ಗಡೆಯಲ್ಲಿ, ನಾನು ಊರಿಂದ ತೊಗೊಂಡು ಬಂದಿದ್ದೆ ಧೂಪ ಹಾಕೋಕ್ಕೋಸ್ಕರ. ಆ ಇಡ್ಲಿನ ಸ್ವಲ್ಪ ಕೆಂಡ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ನಿಂಬೆಹಣ್ಣು ಇಟ್ಕೊಳ್ತೀನಿ. ನಿಂಬೆಹಣ್ಣು ಒಂದು ನಿಂಬೆಹಣ್ಣು ಹಾಕ್ಕೊಂಬಿಡಿ, ನಾನಿಲ್ಲಿ ಅರ್ಧನೇ ನಿಂಬೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ನಿಂಬೆಹಣ್ಣೆಲ್ಲ ಹಾಕ್ಕೊಂಡಾದಮೇಲೆ ನಾನು ಈ ಫ್ಲೇವರ್ಗೋಸ್ಕರ ಇಟ್ಟಿದ್ನಲ್ಲ, ಅದಕ್ಕೋಸ್ಕರ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಮಾಡಿಕೊಂಡು ಒಂದು ಬಟ್ಲೆ ಇಡ್ತಾಯಿದ್ದೀನಿ ಚಿಕ್ಕದು. ಹಾಗೆ ಡೈರೆಕ್ಟಾಗಿ ನಾನು ಗ್ಯಾಸ್ ಮೇಲೆ ಇಟ್ಬಿಟ್ಟು ಅದನ್ನು ಕೆಂಡ ಮಾಡಿಕೊಂಡು ಆ ಕೆಂಡನ ಬಿಸಿ ಆದಮೇಲೆ ಸ್ವಲ್ಪ ಕೆಂಪಗಾದಮೇಲೆ ಈ ಬಟ್ಲದಲ್ಲಿ ಇಡ್ತಾಯಿದ್ದೀನಿ ನಾನು. ನೋಡಿ, ಈ ಥರ ಎಲ್ಲ ಸ್ವಲ್ಪ ಕೆಂಪಗೆ ಮಾಡ್ಕೊಂಡಿದ್ದೀನಿ, ಅದು ಹೊಗೆ ಬರಲಿ ಅಂತ ಹೇಳ್ಬಿಟ್ಟು. ಈ ನಂತರ ಇದಾದಮೇಲೆ ಸ್ವಲ್ಪ ಅದ್ರ ಮೇಲೆ ತುಪ್ಪ ಹಾಕ್ಕೋಬೇಕಾಗುತ್ತೆ. ಸ್ವಲ್ಪ ಹಾಕ್ಕೊಳ್ಳಿ ತುಪ್ಪ. ಸಡನ್ನಾಗಿ ಮುಚ್ಚಿಬಿಟ್ಟು ಆ ಸ್ಮೋಕಿ ಹೋಗ್ಲಾರ್ದಂಗೆ ಏನಾದರೂ ಭಾರವಾಗಿ ಇಡಿ, ವೆಯ್ಟ್ ಇಡಿ ಸ್ವಲ್ಪ. ನಾನಿಲ್ಲಿ ಕಲ್ಲಿದೆ, ಅದನ್ನು ಕಲ್ಲಿಡ್ತಾಯಿದ್ದೀನಿ. ನಾನು ಮಸಾಲೆ ಅದು ಇದು ಕುಟ್ಕೊಳ್ಳೋಕೆ ಪೌಡರ್ ಮಾಡ್ಕೊಳ್ಳೋಕೆ ಕಲ್ಲು ತೊಗೊಂಡಿದ್ದೆ, ಆ ಕಲ್ಲನ್ನ ಇಡ್ತಾಯಿದ್ದೀನಿ ಮೇಲ್ಗಡೆ ವೆಯ್ಟ್ಗೋಸ್ಕರ. ಹಾಗೆ ಇಟ್ಬಿಟ್ಟು ಸಿಮ್ಮಲ್ಲಿ ಇಟ್ಬಿಡಿ, ಒಂದು 10 ನಿಮಿಷ ಬಿಟ್ಬಿಡಿ ಎಲ್ಲ. ಹಾಗೆಯೇ ಅದು ಚೆನ್ನಾಗೆಲ್ಲ ಇನ್ನೂ ಎಲ್ಲ ಫುಲ್ ಸೆಟ್ ಆಗುತ್ತೆ. ಇನ್ನೊಂದು 10% ಅಕ್ಕಿನೂ ಕುದ್ದೋಗ್ಬಿಡುತ್ತೆ, ನೀಟಾಗಿ ಚೆನ್ನಾಗಾಗುತ್ತೆ. ಅದೆಲ್ಲ ಆದಮೇಲೆ ನೀವು ಸ್ವಲ್ಪ ಓಪನ್ ಮಾಡಿಬಿಟ್ಟು ಅದನ್ನ ಇಟ್ಟಿದ್ವಲ್ಲ ಅದನ್ನು ತೆಗೆದುಬಿಡಿ ಬೌಲ್ನ.
ಅದು ತೆಗೆದಾದ್ಮೇಲೆ ಸಡನ್ನಾಗಿ ಮಿಕ್ಸ್ ಮಾಡೋಕ್ಕೆ ಹೋಗ್ಬಿಡಿ, ಸ್ವಲ್ಪ ಅದು ಬಿಟ್ಬಿಡಿ ಒಂದು 10 ನಿಮಿಷ, ಅದೆಲ್ಲ ಸೆಟ್ಟಾಗಲಿ. ಇವಾಗ ನೋಡಿ ಎಲ್ಲ ಆಗಿದೆ. 10 ನಿಮಿಷ ಎಲ್ಲ ಆದಮೇಲೆ ಇವಾಗ ನೋಡಿ ಎಷ್ಟು ಚೆನ್ನಾಗಿದೆ ಬಿರಿಯಾನಿ. ಜಾಸ್ತಿ ಮಸಾಲೆ ಎಲ್ಲ ಏನಿಲ್ಲ, ತುಂಬ ಚೆನ್ನಾಗಿರುತ್ತೆ.
ಇವಾಗೆಲ್ಲ ರೆಡಿಯಾಗಿದೆ ಬಿರಿಯಾನಿ. ಇಷ್ಟ ಆದರೆ ಒಂದು ಸತಿ ಮನೇಲಿ ಟ್ರೈ ಮಾಡಿ, ಹೇಗಾಗಿದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬಿರಿಯಾನಿ ಜೊತೆಯಲ್ಲಿ ಶೇರ್ವಾ ಮಾಡಿದ್ದೆ. ಇವಾಗ ಎರಡು ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಹೆಚ್ಚಿಗೆ ಮಸಾಲೆ ಏನಿಲ್ಲ, ಸಿಂಪಲ್ಲಾಗಿ ಟೇಸ್ಟಿಯಾಗಿ ಬೇಗನೆ ಆಗೋಗುತ್ತೆ.